ನಮಸ್ಕಾರ, TV2ಗೆ ಸ್ವಾಗತ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಧರ್ಮ ರಕ್ಷಣಾ ಯಾತ್ರೆಯನ್ನ ದೇಶ ಹಾಗೂ ದೇವರಲ್ಲಿ ಅಪಾರ ಭಕ್ತಿ ಹೊಂದಿರುವ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಯಾತ್ರೆಗೆ ಚಾಲನೆ ನೀಡಿ ಧರ್ಮ ಹಾಗೂ ಧರ್ಮಸ್ಥಳದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಯಾತ್ರೆಗೆ ಹಲವಾರು ಮುಖಂಡರು 300ಕ್ಕೂ ಹೆಚ್ಚು ಕಾರುಗಳಲ್ಲಿ ಹಾಗೂ 50ಕ್ಕೂ ಹೆಚ್ಚು ಬಸ್ಸುಗಳಲ್ಲಿ ಸಾವಿರಾರು ಜನರು ಧರ್ಮ ಯಾತ್ರೆಯಲ್ಲಿ ಭಾಗವಹಿಸಿದ್ರು.
350ಕ್ಕೂ ಹೆಚ್ಚು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಜನಪ್ರಿಯ ಶಾಸಕರಾದಂಥ
ಸ್ವಲ್ಪ ಮೀಡಿಯಾ.
बोलो भारत माता की, बोलो धर्मस्थಳ ಮಂಜುನಾಥ ಸ್ವಾಮಿ ಕಿ, बोलो ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ. ವಂದೇ ವಂದೇ ವಂದೇ.
ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಸತೀಶ್ ಶೆಟ್ಟಿ ಅವರಿಗೆ, ಸತೀಶ್ ಶೆಟ್ಟಿ ಅವರಿಗೆ.
ಸ್ಪ್ರೆಡ್ ಆಗಿರೋಣ, ಎಲ್ಲರೂ ಸ್ಪ್ರೆಡ್ ಆಗಿ ಅಣ್ಣ ಪ್ಲೀಸ್. ರಾಮ್ ಸತೀಶ್ ಶೆಟ್ಟಿ ಅಣ್ಣಂಗೆ.
ಭಾರತ್ ಮಾತಾ ಕಿ. ವಂದೇ ಮಾತರಂ, ವಂದೇ ಮಾತರಂ.
ಭಾರತ್ ಮಾತಾ ಕಿ. ಸತೀಶ್ ಅಣ್ಣನವ್ರಿಗೆ, ಸತೀಶ್ ಅಣ್ಣನವ್ರಿಗೆ.
ಏನು ರಿಫ್ಲೆಕ್ಟರ್ಸ್ ಇದೆ, ಅದನ್ನ ಆನ್ ಮಾಡಿ ಇಟ್ಕೊಳ್ಳಿ. ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಲೆಫ್ಟ್ ಇಂದ ಯಾರು ಕೂಡ ಓವರ್ಟೇಕ್ ಮಾಡಬೇಡಿ. ನಿಧಾನವಾಗಿ ಬನ್ನಿ. ಅರ್ಧ ಗಂಟೆ ಲೇಟ್ ಆದ್ರೂ ಕೂಡ ನಿಧಾನವಾಗಿ ಹೋಗಿ ಸೇರೋಣ. ನಾವು ದೇವರ ದರ್ಶನಕ್ಕೆ ಹೊರಟಿದ್ದೀವಿ.
ತಿಂಗಳಿಂದ ನಿರಂತರವಾಗಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡ್ತಾ ಇರೋಂಥ ಕೆಲವರು ಶ್ರೀ ಮಂಜುನಾಥನ ಅವಕೃಪೆಗೆ ಪಾತ್ರರಾಗಿದ್ದಾರೆ. ನಿನ್ನೆ ಮೊನ್ನೆ ತಾವೆಲ್ಲ ನೋಡ್ತಾ ಇದ್ದೀರಾ, ಈಗಾಗಲೇ ಪೊಲೀಸ್ ಅರೆಸ್ಟ್ ಮಾಡ್ತಾ ಇದೆ. ವಿಧಾನಸಭೆಯಲ್ಲೂ ಕೂಡ ನಮ್ಮ ಪ್ರತಿಪಕ್ಷ ನಾಯಕರು ನಾವು ಎಲ್ಲ ಒಟ್ಟಾಗಿ ಧರ್ಮಸ್ಥಳದ ಅಪಪ್ರಚಾರದ ಬಗ್ಗೆ ನಾವು ಧ್ವನಿಯನ್ನ ಎತ್ತಿದ್ದೇವೆ. ಅದ್ರ ಜೊತೆಗೆ ಧರ್ಮಸ್ಥಳದ ಯಾತ್ರೆಯನ್ನು ಕೂಡ ಕೈಗೊಂಡಿದ್ದೇವೆ. ಇವೆಲ್ಲ ಷಡ್ಯಂತ್ರಗಳು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ನಡೀತಾ ಇದೆ. ಅದು ಶಬರಿಮಲೆ ಇರ್ಬೋದು, ತಿರುಪತಿ ಇರ್ಬೋದು, ಈಗ ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ಇವೆಲ್ಲವನ್ನ ನೋಡಿದಾಗ ಕೆಲವು ಎಡಪಂಥೀಯರು ಏನಿದ್ದಾರೆ, ಅವರೆಲ್ಲರೂ ಕೂಡ ಸೇರ್ಕೊಂಡು ಈ ದೇವಸ್ಥಾನಗಳಿಗೆ ಅಪಪ್ರಚಾರವನ್ನ ಮಾಡಿ ಹಿಂದೂಗಳು ದೇವಸ್ಥಾನಕ್ಕೆ ಬರದೇ ರೀತಿ ಮಾಡುವಂತ ಒಂದು ಹುನ್ನಾರ ನಡೆದಿದೆ. ನಿನ್ನೆ ಸಂಜೆನೂ ಕೂಡ ನಾನು ನೋಡಿದೆ, ಒಬ್ಬ ಯೂಟ್ಯೂಬರು ಆ ಒಂದು ಅನನ್ಯ ಪ್ರಕರಣದಲ್ಲಿ ಅವರು ಯಾವ ರೀತಿ ಉಲ್ಟಾ ಮಾತಾಡಿದ್ರು, ಇನ್ನು ಅರ್ಧ ಗಂಟೆ ಆದ್ಮೇಲೆ ಮತ್ತೆ ಯಾವ ರೀತಿ ಉಲ್ಟಾ ಮಾತಾಡ್ತಾ ಇದ್ದಾರೆ, ನಾವೆಲ್ಲವನ್ನ ನೋಡ್ತಾ ಇದ್ದೇವೆ. ಜನನು ಕೂಡ, ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳದ ಅಪಪ್ರಚಾರದ ಬಗ್ಗೆ ಇಂಟರ್ನ್ಯಾಷನಲ್ ಮೀಡಿಯಾನು ಕೂಡ ಪ್ರಚಾರ ಮಾಡ್ತಾ ಇದೆ. ದೇಶದ ಜನ, ವಿದೇಶದಲ್ಲಿರುವಂತ ಧರ್ಮಸ್ಥಳದ ಭಕ್ತಾದಿಗಳು ಕೂಡ ಆತಂಕದಲ್ಲಿದ್ದಾರೆ. ಏನೋ ನಡೀತಾ ಇದೆ ಧರ್ಮಸ್ಥಳದಲ್ಲಿ, ಯಾಕೆ ಯಾರು ಏನು ಮಾತಾಡ್ತಾ ಇಲ್ಲ ಅನ್ನೋ ಒಂದು ಬೇಸರದಲ್ಲಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಕಾಂಗ್ರೆಸ್ ಸರ್ಕಾರ ಏನು SITಯನ್ನ ರಚನೆ ಮಾಡಿ ಈ ಒಂದು ಯಾರು ಬಂದು ಕಂಪ್ಲೇಂಟ್ ಅನ್ನ ಕೊಟ್ಟರು ಅವರ ಹಿನ್ನೆಲೆಯನ್ನ ತಿಳ್ಕೊಳ್ಳದೆ, ಅವ್ರು ಯಾರು, ಅವ್ರಿಗೆ ಬುರುಡೆ ಹೇಗ್ ಬಂತು ಅವೆಲ್ಲವನ್ನ ತಿಳ್ಕೊಳ್ಳದೆ ಏಕಾಏಕಿ ಈ ಒಂದು ತನಿಖೆಯನ್ನ ಪ್ರಾರಂಭ ಮಾಡಿದ್ದೆ ಇಷ್ಟೆಲ್ಲ ಆತಂಕಕ್ಕೆ ಕಾರಣ ಆಗಿದೆ. ಆ ಭಗವಂತನ ಪ್ರೇರಣೆಯಿಂದ ಇನ್ನೊಂದಷ್ಟು ಮುಖಗಳು ಬಯಲಾಗಬೇಕಾಗಿದೆ, ಇನ್ನೊಂದಷ್ಟು ಜನ ಇದರ ಹುನ್ನಾರ ಮಾಡಿದಂಥವ್ರು ಅರೆಸ್ಟ್ ಆಗ್ಬೇಕಾಗಿದೆ. ಧರ್ಮಸ್ಥಳಕ್ಕೆ ನಿರಂತರವಾಗಿ ಏನು ಭಕ್ತಾದಿಗಳು ಬರ್ತಾ ಇದ್ರು, ಅದು ಇನ್ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಬರ್ತಾರೆ, ಆ ದೇವರ ಒಂದು ದರ್ಶನವನ್ನು ಪಡಿತಾರೆ. ಹಿಂದೂ ಧರ್ಮದಲ್ಲಿ ನಾವೆಲ್ಲರೂ ಕೂಡ ದೇವರನ್ನ ನಂಬಿ ಬದುಕುವಂತವ್ರು. ಹಿಂದೂ ಧರ್ಮ ಅಂತ ಹೇಳಿದ್ರೆ ಯಾರಿಗಾದ್ರೂ ತೊಂದರೆ ಮಾಡ್ಬೇಕು ಅಥವಾ ಇನ್ಯಾವುದಾದ್ರೂ ಧರ್ಮಕ್ಕೆ ಹಾನಿ ಮಾಡ್ಬೇಕು ಅನ್ನುವಂಥ ಆಲೋಚನೆ ಯಾವತ್ತೂ ಯಾರಿಗೂ ಇರೋದಿಲ್ಲ. ಅನ್ನವನ್ನು ಹಾಕುವಂತ ಧರ್ಮ, ಜನರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವಂತ ಧರ್ಮ ಹಿಂದೂ ಧರ್ಮ. ಆದ್ರಿಂದ ಧರ್ಮವನ್ನು ಉಳಿಸ್ಕೊಳ್ಳುವಂತ ಒಂದು ಕೆಲಸ ಆಗ್ಬೇಕಾಗಿದೆ. ಧರ್ಮಸ್ಥಳವನ್ನ ಕೂಡ ನಾವೆಲ್ಲರೂ ಕೂಡ ಅವರ ಜೊತೆ ಇದ್ದೇವೆ, ವೀರೇಂದ್ರ ಹೆಗಡೆ ಅವರ ಜೊತೆ ಇದ್ದೇವೆ ಅನ್ನೋ ಒಂದು ಮಾತುಗಳನ್ನ ನಾವು ಅವರಿಗೆ ತಿಳಿಸ್ಬೇಕಾಗಿದೆ. ಆದ್ರಿಂದ ಇವತ್ತು ಈ ಯಾತ್ರೆಯನ್ನ ನಾವು ಕೈಗೊಂಡಿದ್ದೇವೆ.